ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಶ್ರೇಷ್ಠ ಮಾಡಿರೋ ಪ್ಲ್ಯಾನ್ ಅವಳಿಗೆ ಉಲ್ಟಾ ಹೊಡಿತದೆ. ಕಳ್ಳಾಟ ತಾಂಡವ್ ಶ್ರೇಷ್ಠ ಕಳ್ಳಾಟ ಮನೆಯವರ ಮುಂದೆ ಬಟ ಬಯಲಾಗ್ತದೆ. ಈ ಕಡೆ ಅಮ್ಮ ಹೇಳಿದ್ರಿಂದಾಗಿ ಪೂಜಾ ತನ್ನ ಫ್ರೆಂಡನ್ನ ಕರ್ಕೊಂಡು ಶ್ರೇಷ್ಠ ಮನೇನ ಹುಡ್ಕೋ ಪ್ರಯತ್ನ ಮಾಡ್ತಿದ್ದಾಳೆ. ಆ ಕಡೆ ಭಾಗ್ಯ ತಾಂಡವ್ನ ತರಾಟೆಗೆ ತೊಗೊಂಡಿದ್ದಾಳೆ. ಈ ಕಡೆ ಎಲ್ಲೋ ಹೋಗಿದ್ರಿ ಏನು ಅಂತ ಪ್ರಶ್ನೆ ಮಾಡ್ತಿದ್ದೆ. ನಾನು ಬ್ಯುಸಿ ಇದೆ ಹಾಗೆ ಹೀಗೆ ಅಂತ ತಾಂಡವ್ ಹೇಳಿದಕ್ಕೆ, ಹೌದು ಯಾವಾಗಲೂ ನೀವು ಬ್ಯುಸಿನೇ ಇರ್ತೀರ, ಇಡೀ ಕಂಪ್ನಿನೇ ನಿಮ್ದಾಗ್ಬಿಡಿದೆ ಅಲ್ವಾ, ಇಡೀ ಕಂಪ್ನಿ ನಿಮ್ಮ ಮೇಲೆ ಇದೆ. ಅಪ್ಪ ಅಮ್ಮನ ಕೆಲಸ ಮೊದಲು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು. ಏನಿರುತ್ತೋ ಏನೋ ಮಕ್ಕಳ ಜವಾಬ್ದಾರಿ ಅಪ್ಪ ಅಮ್ಮಂದಾಗಿರುತ್ತೆ. ಮಕ್ಕಳು ಏನೇ ಕೋಪ ಮಾಡಿಕೊಂಡ್ರು ಕೂಡ ಅವ್ರು ಸಮಾಧಾನ ಮಾಡಿ ಅವರ ಒಳಿತನ್ನು ಬಯಸೋದು ತಂದೆ ತಾಯಿ ಕರ್ತವ್ಯ ಅಂತಿದ್ದಾರೆ. ಇದಕ್ಕೆಲ್ಲ ಕಾರಣ ನೀನೇ. ನಿನ್ನ ಫೋನ್ ನಾನು ರಿಸೀವ್ ಮಾಡಿಲ್ಲ, ಯಾಕಂದರೆ ನಿನ್ನಿಂದಾನೇ ಇಷ್ಟೆಲ್ಲ ನಡೆದಿರೋದು. ನೀನು ಒಬ್ಬಳು ಸರಿ ಇದ್ದಿದ್ರೆ ಇಷ್ಟೆಲ್ಲ ಕೂಡ ಆಗ್ತಾನೆ ಇರಲಿಲ್ಲ. ನಾನು ಈ ಮನೇಲಿ ಇರ್ತಿದ್ದೆ, ಬೇರೆ ಮನೆ ಮಾಡ್ತಿರ್ಲಿಲ್ಲ, ಮಕ್ಳ ಜೊತೆ ನಾನು ಇರಬಹುದಿತ್ತು. ಇದಕ್ಕೆಲ್ಲ ಕಾರಣ ನೀನೇ ಅಂತ ತಾಂಡವ್ ಹೇಳ್ತಿದ್ದಾರೆ. ಇದರಿಂದ ಭಾಗ್ಯ ಸಿಡ್ದೋಗ್ತಿದ್ದಾಳೆ. ಹೌದೌದು, ಎಲ್ಲದಕ್ಕೂ ನಾನೇ ಕಾರಣ, ನೀವೆಲ್ಲಿ ಬೀಳಲಿ ಎಡವ್ಲಿ ಎಲ್ಲದಕ್ಕೂ ನಾನೇ ಕಾರಣ, ಎಲ್ಲನೂ ನೆಪ ತೊಗೊಂಡು ಬಂದು ನನ್ನ ಮೇಲೆ ಹಾಕ್ಬಿಡಿ, ನೀವೇನೂ ತಪ್ಪೇ ಮಾಡಿಲ್ಲ, ತಪ್ಪು ಮಾಡೋದು ಇಲ್ಲ, ನೀವು ದೇವದಂಥ ಮನುಷ್ಯ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ನನ್ನ ಮಗಳ ಜೊತೆ ನಿಮ್ಗೆ ಏನಾಗಿದೆ ಆಫೀಸಲ್ಲಿ ಅಂತ ಗೊತ್ತಿಲ್ಲ, ಆದರೆ ಮಗಳ ಜೊತೆ ಬೈದು ರೇಖೆ ಮಾಡಿದ್ರಲ್ವ, ಆ ನಂತರ ಕೋಪ ಮಾಡ್ಕೊಂಡು ಹೋಗಿದ್ದ ಮಗಳು ಸೇಫಾಗಿ ಮನೆಗೆ ತಲುಪಿದ್ಲ ಅಂತ ನೋಡಿದ್ರ. ಜೊತೆಗೆ ನಿಮಗೂ ಕೂಡ ಗೊತ್ತಿತ್ತಲ್ವ ತನ್ವಿ ಎಷ್ಟು ಕೋಪ ಮಾಡ್ಕೋತಾಳೆ, ಅವಳು ಎಷ್ಟು ಕೋಪಿಷ್ಟೆ ಅಂತ. ಆ ಕೆಲಸ ಮಾಡಿದ್ರ ಬ್ಯುಸಿ ಅಂತಾನೆ ಅನ್ಕೊಳ್ಳೋಣ, ನಿಮ್ಗೆ ಹೇಗೆ ಗೊತ್ತಾಗಬೇಕಿತ್ತು ಅಂತಾನೆ ಅನ್ಕೊಳ್ಳೋಣ. ನೀವೇ ಹೇಳಿದ್ರಲ್ವ ನಾನು ಬ್ಯುಸಿ ಇದ್ದೆ, ನನ್ನ ವಿಷಯ ಗೊತ್ತಿರಲಿಲ್ಲ, ವಿಷಯ ಗೊತ್ತಾಗದೆ ಈಗ ಬಂದಿದ್ದೀನಿ ಅಂತ. ನೀವೇನಾದರೂ ಕಾಲ್ ಮಾಡಿದಿದ್ರೆ ತನ್ವಿ ತಲುಪದ್ಲ ಅಂತ ಆಗ ನಿಮಗೆ ವಿಷಯ ಗೊತ್ತಾಗ್ತಿತ್ತಲ್ವ, ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ. ನೀವು ಹೇಳಿದ್ದು ಸರಿನೇ, ಈ ರೀತಿ ಆಕ್ಸಿಡೆಂಟ್ ಆಗುತ್ತೆ ಅಂತ ನಮಗೆ ಕನಸು ಬೀಳೋದಿಲ್ಲ, ಆದರೆ ಮನೆಯವ್ರ ಬಗ್ಗೆ ಕಾಳಜಿ ಇದ್ದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ. ಈಗಲೂ ಕೂಡ ಅತ್ತೆ ನೀವು ಆಫೀಸ್ಗೆ ಹೋದಾಗ ಮಗ ನಲ್ವತ್ತು ವರ್ಷ ಆದರೂ ಆಫೀಸ್ಗೆ ಹೋದ್ನಾ ಅಂತ ಕೇಳ್ತಾರೆ, ಆದರೆ ನಿಮಗೆ ಹದಿನಾರು ವರ್ಷದ ಮಗಳ ಬಗ್ಗೆ ವಿಚಾರ ಮಾಡೋಕ್ಕಾಗಲ್ಲ ಅಲ್ವಾ? ಒಬ್ಬ ಹೆಂಡತಿಯಾಗಿ ನೀವು ಆಡೋದನ್ನೆಲ್ಲ ಸಹಿಸ್ಕೊಂಡು ಸುಮ್ಮನೆ ಇರ್ಬೋದು ನಾನು, ಆದರೆ ಒಬ್ಬಳು ಮಗಳ ತಾಯಿಯಾಗಿ ಖಂಡಿತ ನೀವು ಏನು ಹೇಳಿದ್ರು ಕೂಡ ನಾನು ಕೇಳೋದಿಲ್ಲ. ನನ್ನ ಮಗಳು ಸಾವಿನ ಬದುಕಿನ ನಡುವೆ ಹೋರಾಟ ಮಾಡ್ತಿದ್ಲು, ರಕ್ತ ಸಿಗದೇ ಇದ್ದಿದ್ರೆ, ವೈಷ್ಣವ್ ಬಂದು ರಕ್ತ ಕೊಡದೇ ಇದ್ದಿದ್ರೆ ನನ್ನ ಮಗಳ ಗತಿ ಏನಾಗ್ತಿತ್ತು? ಅವತ್ತು ನಾವು ಅನುಭವಿಸಿದ ಪಾಡು ನಮಗೆ ಗೊತ್ತು. ಒಂದು ತಾಯಿಯಾಗಿ ನನ್ನ ಕಳ್ಳು ಕಿತ್ತು ಬರ್ತಿತ್ತು, ನನ್ನ ಮಗಳ ಸಂಕಟ ನೋಡೋಕ್ಕಾಗ್ತಿರ್ಲಿಲ್ಲ. ಆ ಕಷ್ಟ ಎಲ್ಲ ನಿಮ್ಗೇನು ಗೊತ್ತಾಗಬೇಕು? ಏನಾದರೂ ರಕ್ತ ಇಲ್ಲದೆ ನನ್ನ ಮಗಳಿಗೆ ಹೆಚ್ಚು ಕಡಿಮೆ ಆಗಿದ್ರೆ ಮಾರನೇ ದಿನ ಬಂದು ಅಕ್ಕಿ ಕಾಳು ಹಾಕೋಕ್ಕೂ ಕೂಡ ಇದೇ ರೀತಿ ನೆಪ ಹೇಳ್ಬಿಡ್ತಿದ್ರಲ್ವ ಅಂತ ಹೇಳ್ತಿದ್ದಾಳೆ. ಏಯ್ ಏನು ಹೆಚ್ಚಿಗೆ ಮಾತಾಡೋದು, ಸುಮ್ಮನೆ ಇದ್ದೀನಿ ಅಂತ ನಿನ್ನ ಮಾತೆಲ್ಲ ಕೇಳ್ಕೊಂಡು ಸುಮ್ಮನೆ ಇರೋದಿಲ್ಲ ನಾನು. ಯಾರು ನಿನಗೆ ಬೆಲೆ ಕೊಡ್ತಾರೆ? ನಮ್ಮ ಅಮ್ಮನ ಮಾತೇ ಕೇಳಲಿಲ್ಲ ನಾನು, ನಿನ್ನ ಮಾತು ಕೇಳ್ಕೊಂಡು ಸುಮ್ಮನೆ ಇದ್ಬಿಡ್ತೀನ? ನನ್ನ ಮಗಳು ನೋಡೋಕೆ ಬಂದಿದ್ದೀನಿ, ನನ್ನ ಮಗಳು ನೋಡ್ಕೊಂಡು ಹೋಗ್ತಾ ಇರ್ತೀನಿ, ಹೋಗ್ತಾ ಇರು ಇಲ್ಲಿಂದ ಅಂತ ಹೇಳಿ ಅವಳನ್ನೂ ತಪ್ಪಿ ಮೇಲ್ಗಡೆ ಹೊರಟೇ ಬಿಡ್ತಾನೆ ತಾಂಡವ್. ಅಲ್ಲಿ ಮಗಳು ತನ್ವಿನ ಅಪ್ಕೊಂಡು, ಮಗಳೇ ಅಂತಂದರೆ ಅಪ್ಪನ್ನ ದೂಡಿದ್ದೆ, ಈ ಕಡೆ ಈಗ ಯಾಕೆ ಬಂದಿದ್ಯಾ, ನಿನಗೆ ನಾವು ಬೇಕೇ ಆಗಿಲ್ಲ, ನಿನಗೆ ಬೇಕಿರೋದು ಶ್ರೇಷ್ಠ ಆಂಟಿ, ಹೋಗು ಅವ್ರ ಜೊತೆನೇ ಇರು, ಅವರೇ ತಾನೇ ಬೇಕು ಅಂತಿದ್ದಾಗೆ ಕುಸುಮ, ಭಾಗ್ಯ, ಸುನಂದ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಏನದು ನಾನು ಹೇಳಿಲ್ವಾ ಬಿತ್ಯಮ್ಮ, ಇವನು ಎಂಥವನು ಅಂತ ನೋಡಿದ್ರ ಶ್ರೇಷ್ಠ ಜೊತೆ ಇದ್ದಾನಂತೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ತನ್ವಿ, ಸರಿಯಾಗಿ ಹೇಳು ಅಂತ ಅಜ್ಜಿ ಕೂಡ ಕೇಳಿದಾಗ, ಹೌದಜ್ಜಿ, ನಾನು ಪಪ್ಪನ ಆಫೀಸ್ಗೆ ಹೋದಾಗ ಯಾಕೆ ಟ್ರಿಪ್ಪಿಗೆ ನನಗೆ ದುಡ್ಡು ಕೊಡಲ್ಲ ಅಂತ ಹೇಳಿದ್ರಿ ಅಂತ ಕೇಳೋಕೆ ಹೋಗಿದ್ದೆ. ಅದಕ್ಕೆ ಪಪ್ಪ ಹೋಗ್ಬಿಟ್ಟು ಶ್ರೇಷ್ಠ ಆಂಟಿ ಜೊತೆ ನಾನು ಹೇಳಿದ ಮಾತನ್ನ ಡಿಸ್ಕಸ್ ಮಾಡ್ತಿದ್ರು. ಶ್ರೇಷ್ಠ ಆಂಟಿ ನನ್ನ ಸುಳ್ಳಿ ಅಂತ ಹೇಳ್ತಿದ್ರು. ಅದಕ್ಕೆ ಪಪ್ಪ ಕೂಡ ಹ್ಞೂ ಅಂದ್ಕೊಂಡು ಸುಮ್ಮನೆ ಇದ್ರು ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದ ಕೂಡ ಸರಿಯಾಗಿ ಹೇಳು ತನ್ವಿ, ಏನಾಯಿತು ಆಫೀಸಲ್ಲಿ ಅಂತ ಹೇಳ್ತಿದ್ರೆ, ನಾನು ಹಿಂದೆ ದಿನ ಟ್ರಿಪ್ಗೆ ದುಡ್ಡು ಬೇಕು ಅಂತ ಪಪ್ಪಂಗೆ ಕಾಲ್ ಮಾಡಿದೆ, ಮೆಸೇಜ್ ಮಾಡಿದೆ. ಆದರೆ ಪಪ್ಪ ಕಾಲ್ನ ರಿಸೀವ್ ಮಾಡಿ ಮಾತಾಡಿದೆ, ಮೆಸೇಜ್ ಮಾಡಿದ್ರು. ಅಜ್ಜಿ ಅಮ್ಮ ನಿನಗೆ ದುಡ್ಡು ಕೊಡಬಾರ್ದು ಅಂತ ಹೇಳಿದ್ದಾರೆ, ಹೋಗಿ ಅವ್ರನ್ನೇ ಕೇಳ್ಕೊ ಅಂತ ಹೇಳಿದ್ರು. ಮಗಳು ಮಗಳು ಅಂತ ಪ್ರೀತಿಯಿಂದ ಪ್ರೀತಿ ಮಗಳು ಅಂತ ಹೇಳ್ತಾರೆ, ಆದರೆ ಈ ರೀತಿ ಹೇಳಿದ್ರಲ್ಲ ಅಂತ ನನಗೆ ಕೋಪ ಬಂತು. ಅದಕ್ಕೋಸ್ಕರ ಪಪ್ಪನ್ನ ಕೇಳೋಕೆ ಹೋಗಿದ್ದೆ. ಮಗಳಿಗಿಂತ ಹತ್ತು ಸಾವಿರ ಹೆಚ್ಚಾಯ್ತಾ, ಹತ್ತು ಸಾವಿರ ಕೊಡಬೇಕಲ್ಲ ಅಂತ ಮಗಳೇ ಬೇಡ ಆಗ್ಬಿಟ್ಲ, ಇಷ್ಟೇ ನಾ ಪ್ರೀತಿ ಅಂತ ಕೇಳೋಕೆ ಹೋಗಿದ್ದೆ. ಆಗ ಕೇಳೋಕೆ ಹೋಗಿದ್ರೆ ನಾನು ಹೇಳಿದ ಮಾತನ್ನ ಶ್ರೇಷ್ಠ ಆಂಟಿ ಜೊತೆ ಡಿಸ್ಕಸ್ ಮಾಡಿ ನನ್ನನ್ನೇ ಸುಳ್ಳಿ ಅಂದ್ಬಿಟ್ರು, ನಾನು ಕಾಲ್ ಮಾಡೇ ಇಲ್ಲ ಅಂತ ಹೇಳಿಬಿಟ್ರು. ಅಂದಾಗ ನಾನು ನಿನಗೆ ದುಡ್ಡು ಕೊಡಬೇಡ ಅಂತ ಹೇಳಿದ್ನ ತಾಂಡವ್ಗೆ ಅಂತ ಕುಸುಮ ಅವ್ರು ಪ್ರಶ್ನೆ ಮಾಡ್ತಿದ್ದಾರೆ. ನಂತರ ಈ ಕಡೆ, ಹೌದು ಪಾಪ, ನಾನು ನಿಮಗೆ ಮೆಸೇಜ್ ಮಾಡಿದ್ದೆ ಅಂತ ಶ್ರೇಷ್ಠ ಆಂಟಿಗೆ ಹೇಗೆ ಗೊತ್ತು? ಹಾಗಿದ್ರೆ ಶ್ರೇಷ್ಠ ಆಂಟಿ ನಿಮ್ಮ ಜೊತೆ ಇದ್ದಾರಾ, ನೀವು ಅವ್ರ ಜೊತೆ ಇದ್ದೀರಾ? ನಮ್ಮನೆ ವಿಷಯನ ನಾನು ನಿಮ್ಮ ಜೊತೆ ಹೇಳೋದನ್ನು ಅವ್ರ ಜೊತೆ ಯಾಕೆ ಡಿಸ್ಕಸ್ ಮಾಡ್ತಿದ್ರಿ ಅಂತ ಮೇಲಿಂದ ಮೇಲೆ ಪ್ರಶ್ನೆ ಮಾಡಿ ಲಾಕ್ ಮಾಡ್ತಿದ್ದಾಳೆ. ಈ ಕಡೆ ನೋಡಿದ್ರ ಬಿಕ್ತಿಯಮ್ಮ, ಆ ಚಿಕ್ಕ ಹುಡುಗಿ ಗೊತ್ತಾಗ್ತದೆ ನಿಮ್ಮ ಮಗ ಏನು ತಪ್ಪು ಮಾಡ್ತಿದ್ದಾರೆ ಅಂತ. ಹೌದು, ಆ ಶ್ರೇಷ್ಠಂಗೆ ಹೆಂಗೆ ಗೊತ್ತು ಇವಳು ಮೆಸೇಜ್ ಮಾಡಿ ಕಾಲ್ ಮಾಡಿರೋದು, ಅವಳ ಹತ್ರ ಇವನೇನು ಮನೆ ವಿಷಯನ ವಿಚಾರ ಮಾಡೋದು ಅಂದಾಗ ಈ ಕಡೆ ತಾಂಡವಂತೂ ಸಿಡ್ದೋಗ್ತಿದ್ದಾನೆ. ಏನದು ಬಾಯಿ ಮುಚ್ಕೊಂಡು ಇರ್ತೀರಾ, ವಿನಾಕಾರಣ ಏನಾಗಿದೆ ಏನು ಅಂತ ಗೊತ್ತಿಲ್ಲದೆ ಮಾತಾಡಬೇಡಿ, ಅಮ್ಮ ಮಗಳು ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ಹೇಳಿ ಭಾಗ್ಯ ಮತ್ತು ಅವರಮ್ಮನ ಸುಮ್ಮನೆ ಇರಿಸ್ತಿದ್ದಾರೆ. ಅಮ್ಮ ಸ್ವಲ್ಪ ಇವ್ರನ್ನ ಸುಮ್ಮನೆ ಇರು ಕೇಳು, ಸುಮ್ಮನೆ ಇಲ್ದಿರೋದನ್ನೆಲ್ಲ ಮಾತಾಡ್ತಿದ್ದಾರೆ ಅಂದಾಗ ಅವ್ರೇನು ತಪ್ಪಾಗಿ ಮಾತಾಡ್ತಿಲ್ಲ. ನಂದು ಅದೇ ಪ್ರಶ್ನೆ, ನಿನಗೆ ಅವಳು ಮೆಸೇಜ್ ಕಾಲ್ ಮಾಡಿದರೆ ಅದು ಶ್ರೇಷ್ಠಕ್ಕೆ ಹೇಗೆ ಗೊತ್ತಾಯಿತು ಹೇಳು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಫೈನಲಿ ತಾಂಡವ್ ಲಾಕ್ ಆಗ್ತಿದ್ದಾನೆ, ಏನು ಮಾತಾಡಬೇಕು ಏನು ಅಂತ ತೋಚ್ತಾನೆ ಇಲ್ಲ. ನಂತರ ಈ ಕಡೆ ಕುಸುಮ ಅವ್ರ ಕೂಡ, ಹೇಳಪ್ಪ ಈಗ ತಾನೇ ಮಗಳ ವಿಷಯಕ್ಕೆ ಬಂದರೆ ಮೂರನೇ ವ್ಯಕ್ತಿ ನೀನು ಬರಬೇಡ ಅಂತ ಹೇಳ್ದೆ, ಆದರೆ ಈಗ ಶ್ರೇಷ್ಠ ಮೂರನೇ ವ್ಯಕ್ತಿ ನಿನ್ನ ಜೀವನದಲ್ಲಿ ಬರ್ಬೋದಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಹೇಳ್ರಿ, ಮೂರನೇ ವ್ಯಕ್ತಿ ನಮ್ಮನೆ ವಿಷಯದಲ್ಲಿ ಯಾಕೆ ಬರಬೇಕು, ಆ ಶ್ರೇಷ್ಠ ಅವರು ಇದಕ್ಕೆ ಯಾಕೆ ಇಂಟರ್ಫಿಯರ್ ಆಗಬೇಕು ಅಂತ. ಈ ಕಡೆ ಸುನಂದ್ ಅವ್ರು ಕೂಡ ಸರಿಯಾಗಿ ಕೇಳಿದ್ರೆ ವ್ಯಕ್ತಿಯಮ್ಮ, ಕೇಳಿ ಪ್ರಶ್ನೆನ ಸರಿಯಾಗಿ ಹೇಳಪ್ಪ, ಇಷ್ಟೊತ್ತು ನಿಮ್ಮಮ್ಮ ಮೂರನೇ ವ್ಯಕ್ತಿ ನಿನ್ನ ಮಗಳ ವಿಷಯಕ್ಕೆ ಬರಬಾರ್ದು, ಆದರೆ ಅವ್ದು ಯಾವಳು ಶ್ರೇಷ್ಠ ನಿನ್ನ ವಿಷಯಕ್ಕೆ ಬರ್ಬೋದಾ, ಅವಳಿಗೆ ಹೇಗೆ ನೀನು ಮೆಸೇಜ್ ಮಾಡಿದ್ದಕ್ಕೂ ಕಾಲ್ ಮಾಡಿದ್ದು ಎಲ್ಲ ವಿಷಯ ಗೊತ್ತಾಗುತ್ತೆ, ಹೇಗೆ ಸಾಧ್ಯ, ಅವಳೇ ನಿನ್ನ ಜೊತೆ ಇಲ್ಲ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಎಲ್ಲ ಸ್ವಲ್ಪ ಸುಮ್ಮನೆ ಇರ್ತೀರಾ, ನನ್ಗೆ ಯಾವುದೇ ಕಾಲು ಮಾಡಿಲ್ಲ, ಮೆಸೇಜು ಮಾಡಿಲ್ಲ, ಈ ತನ್ವಿ ಎಷ್ಟು ಸುಳ್ಳು ಹೇಳ್ತಾಳೆ ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ವಾ, ಅವಳ ಮಾತನ್ನು ನಂಬ್ತಿದ್ರಲ್ಲ ಅಂದಾಗ, ಹೌದಾ ಪಾಪ, ಅವತ್ತೂ ಇದೇ ರೀತಿ ಹೇಳಿದರೆ ನನ್ನನ್ನು ಸುಳ್ಳಿ ಅಂದ್ರಿ, ನನ್ನ ಜೊತೆ ಮಾತಾಡಿದ ಮಾತನ್ನ ಶ್ರೇಷ್ಠ ಆಂಟಿ ಜೊತೆ ಡಿಸ್ಕಸ್ ಮಾಡಿದ್ರಿ, ಯಾಕೆ ಮಾಡಿದ್ರಿ ನೀವು ಅಂತ ಮತ್ತೆ ಪ್ರಶ್ನೆ ಮಾಡ್ತಾಳೆ. ಹೌದಾ, ಹಾಗಿದ್ರೆ ನಾನು ಹೇಳಿದ ಸುಳ್ಳ, ಹಾಗಿದ್ರೆ ಮೆಸೇಜ್ ನೋಡಿ ಅಂತ ಹೇಳಿ ತಾಂಡವ್ ಮೆಸೇಜ್ ಮಾಡಿರೋ ಮೆಸೇಜನ್ನು ತೋರಿಸ್ತಾಳೆ. ಆದರೆ ತಾಂಡವ್ ಮಾಡಿಲ್ಲ. ಆ ದಿನ ರಾತ್ರಿ ಶ್ರೇಷ್ಠ ತನ್ವಿಗೆ ಮೆಸೇಜ್ ಮಾಡಿದ್ದು ತಾಂಡವ್ ಹೆಸರಲ್ಲಿ. ತನ್ವಿ ಪುಟ, I love you, but ನನಗೆ ನಿಂಗೆ ದುಡ್ಡು ಕೊಡೋಕ್ಕಾಗಲ್ಲ. ನಿಮ್ಮ ಅಜ್ಜಿ ಮತ್ತು ಅಮ್ಮನ ಹತ್ರ ಹೋಗಿಸ್ಕೊ, because ನಿಮ್ಮಮ್ಮ ಹೇಳಿದಾಳೆ ಯಾವುದೇ ಕಾರಣಕ್ಕೂ ದುಡ್ಡು ಕೊಡಬಾರ್ದು ಅಂತ, ನಿಮ್ಮ ಅಜ್ಜಿನೇ ಕೇಳು ಅಂತ ಹೇಳಿ ಮೆಸೇಜ್ ಮಾಡಿರ್ತಾರೆ. ಮೆಸೇಜ್ ನೋಡಿದ್ದೆ ತಾಂಡವ್ ಶಾಕ್ ಆಗ್ತಿದ್ದಾನೆ. ಈಗ ಹೇಳ್ರಿ, ತನ್ವಿ ಸುಳ್ಳು ಹೇಳ್ತಿದ್ದಾರಾ ಅಥವಾ ನೀವು ಸುಳ್ಳು ಹೇಳ್ತಿದ್ರಾ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ಗೆ ಏನೂ ಹೇಳೋಕ್ಕಾಗ್ತಿಲ್ಲ. Because ಏನಾದರೂ ಹೇಳಿದ್ರೆ ನೀನು ಮಾಡಿಲ್ಲ ಅನ್ನೋದಾದರೆ ಇನ್ಯಾರು ಮಾಡಿದ್ದಾರೆ? ಶ್ರೇಷ್ಠನ್ ಯಾಕೆ ಹೋಗಿ ಕೇಳಿದೆ, ಆದರೆ ಶ್ರೇಷ್ಠ ನಿನ್ನ ಜೊತೆ ಇಲ್ಲ. ಈ ಎಲ್ಲ ಪ್ರಶ್ನೆಗಳು ಕೂಡ ಉತ್ಪತ್ತಿ ಆಗುತ್ತೆ. ಹಾಗಾಗಿ ತಾಂಡವ್ ಇಲ್ಲಿ ಮೌನವಾಗಿರ್ಬೇಕಾಗಿದೆ. ಫೈನಲಿ ಮೌನವಾಗಿರ್ತಾನ ಅಥವಾ ನಾನು ಮಾಡೇ ಇಲ್ಲ ಅಂತಾನ ತಲೆ ತಗ್ಸಿ ಬಂದು ಶ್ರೇಷ್ಠನ ತರಾಟೆಗೆ ತಗೋತಾನ. ಈ ಕಡೆ ಪೂಜಾ ಕೂಡ ಫೈನಲಿ ಶ್ರೇಷ್ಠ ಮನೇನ ಫೈಂಡ್ ಔಟ್ ಮಾಡಿದಾಳೆ. ಅಲ್ಲಿ ತಾಂಡವ್ ಇದಾನೆ ಅನ್ನೋ ವಿಷಯ ಆ ಕಡೆ ಪೂಜಾಗೆ ಗೊತ್ತಾಗ್ಬಿಡುತ್ತಾ. ಫೈನಲಿ ಎಲ್ಲ ಕಡೆಯಿಂದ ತಾಂಡವ್ ಶ್ರೇಷ್ಠ ಕಳ್ಳಾಟ ಬಯಲಾಗ್ತಿದ್ಯಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.